Ashwayuja ಮಾಸದ ಮೂಲಾ ನಕ್ಷತ್ರದಲ್ಲಿ ಬರುವಂತ ಸರಸ್ವತಿ ವ್ರತದ ಬಗ್ಗೆ ನಾವು ತಿಳ್ಕೊಳ್ಳೋಣ. ವ್ರತಕಥಾರ್ಥ ಹೀಗಿದೆ. ಎಲೈ ಸಮಸ್ತ ಮುನಿಗಳಿರ ಕೇಳಿರಿ. ಅಶ್ವಯುಜ ಮಾಸ ಶುಕ್ಲ ಪಕ್ಷ ಪಂಚಮಿ ಮೊದಲ್ಗೊಂಡು ಒಂಬತ್ತು ದಿನಗಳು ಮನುಷ್ಯರು ಸರ್ವ ಪ್ರಯತ್ನದಿಂದಲೂ ದುರ್ಗಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ಒಂಬತ್ತು ದಿನದಲ್ಲಿ ಪೂಜೆ ಮಾಡಲು ಶಕ್ತಿ ಇಲ್ಲದಿದ್ದರೆ ನವಮಿ ದಿನ ಸರ್ವ ಪ್ರಯತ್ನದಿಂದ ಪೂಜೆಯನ್ನು ಮಾಡಬೇಕು. ಯಾರು ಈ ವ್ರತವನ್ನು ಭಕ್ತಿ ಶ್ರದ್ಧೆಗಳಿಂದ ಮಾಡುವರೋ ಅವರು ಈ ಲೋಕದಲ್ಲಿ ಸುಖವನ್ನು ಹೊಂದಿ ನಂತರ ದುರ್ಗಾಲೋಕವನ್ನು ಹೊಂದುವರು ಎಂದು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಲು ಋಷಿಗಳು ಕೇಳುವರು. ಎಲೈ ಮಹಾತ್ಮನಾದ ಸೂತ ಮಹರ್ಷಿಯೇ, ಪೂರ್ವದಲ್ಲಿ ಯಾರು ಈ ವ್ರತವನ್ನು ಮಾಡಿ ಅದರ ಮಹಾತ್ಮೆಯಿಂದ ಸುಖವನ್ನು ಹೊಂದಿದವರು? ಈ ವೃತ್ತಾಂತವನ್ನು ನೀವು ನಮ್ಮಲ್ಲಿ ವಿಶ್ವಾಸವಿಟ್ಟು ಸವಿಸ್ತಾರವಾಗಿ ಹೇಳಿ ಎನ್ನಲು ಸೂತರು ನುಡಿಯುವರು. ಏನೆಂದರೆ, ಎಲೈ ಋಷಿಗಳಿರ, ವ್ರತಗಳೊಳಗೆ ವ್ರತಗಳಲ್ಲೆಲ್ಲ ಶ್ರೇಷ್ಠವಾದ ವ್ರತವನ್ನು ಹೇಳುವೆನು ಕೇಳಿರಿ. ತ್ರೇತಾಯುಗದಲ್ಲಿ ಕರಿತುರಗ ರಥಗಳಿಂದಲೂ ಗಜಾಂತೈಶ್ವರ್ಯಗಳಿಂದಲೂ ಕೂಡಿ ಪ್ರಜಾರಂಜಕನಾಗಿ ಧರ್ಮಯುಕ್ತನಾದ ಸುಕೇತುವೆಂಬ ರಾಜನಿದ್ದನು. ಅತಿ ಸುಂದರಿಯಾದ ಸುವೇದಿ ಎಂಬಾಕೆಯು ಆತನ ಪತ್ನಿಯಾಗಿದ್ದಳು. ಆತನ ರಾಜ್ಯದಲ್ಲಿ ದುರ್ಭಿಕ್ಷ, ಅಧರ್ಮ ಮೊದಲಾದವುಗಳು ಇಲ್ಲದೇ ಇದ್ದವು. ಹೀಗಿರಲು ದೈವವಶಾತ್ ರಾಜನಿಗೆ ಜ್ಞಾತಿಯಿಂದ ಕಲಹ ಹುಟ್ಟಿತು. ಮಹಾತ್ಮನಾದ ಸುಕೇತುರಾಯನು ಚತುರಂಗ ಬಲದಿಂದ ಕೂಡಿದವನಾಗಿ ಜ್ಞಾತಿಗಳಿರುವ ಪ್ರದೇಶಕ್ಕೆ ಯುದ್ಧಕ್ಕೆ ಹೋದನು. ಸುಕೇತು ಮಹಾರಾಯನು ಜ್ಞಾತಿಗಳೊಡನೆ ಯುದ್ಧವನ್ನು ಮಾಡಿ ಸಕಲ ಬೊಕ್ಕಸ ಭಂಡಾರಗಳನ್ನು ನವರತ್ನಗಳನ್ನು ಕಳೆದುಕೊಂಡು ಭಯದಿಂದ ಓಡಿ ಹೋಗುತ್ತಿರಲು ಸುಕೇತುರಾಯನೊಡನೆ ಸುವೇದಿಯು ವನಾಂತರವನ್ನು ಹೊಂದಲು ರಾಜನು ಬಾಣಪ್ರಹಾರದಿಂದಲೂ ನೀರಡಿಕೆಯಿಂದಲೂ ಹಸುವಿನಿಂದಲೂ ಹೆಂಡತಿಯೊಡನೆ ಬಳಲಿ ರೋಗ ಪೀಡಿತನಾಗಲು ಆಗ ಸುವೇದಿಯು ದುಃಖಿತಳಾಗಿ ಪತಿಯನ್ನು ಭುಜದ ಮೇಲೆ ಹೊತ್ತುಕೊಂಡು ಅರಣ್ಯದಲ್ಲಿ ಸುತ್ತುತ್ತಿರಲು ಆಕೆಯ ಶೋಕವನ್ನು ಹೋಗಲಾಡಿಸುವುದಕ್ಕಾಗಿ ಆಂಗೀರಸನೆಂಬ ಮುನಿಯು ಬಂದನು. ಅಲ್ಲಿಗೆ ಆ ಆಂಗೀರಸ ಮಹರ್ಷಿಯು ಶೋಕ ಪಡುತ್ತಾ ಪತಿಯನ್ನು ಭುಜದ ಮೇಲೆ ಹೊತ್ತುಕೊಂಡು ತಿರುಗುತ್ತಿರುವ ಸುವೇದಿಯನ್ನು ಕಂಡು, ಎಲೌ ಪತಿವ್ರತ ಶಿರೋಮಣಿಯೇ, ಸಾಕು ಸಾಕು, ಶೋಕಿಸದಿರು.
ನಿನಗೆ ಮಂಗಳವಾಗಲಿ. ದುಃಖದಿಂದ ಬಳಲುತ್ತಿರುವ ಸ್ವಜನಹೀನರಾಗಿಯೂ ರಾಜ್ಯಕೋಶಗಳಿಂದ ವರ್ಜಿತರಾಗಿರುವ ದೈನ್ಯರಾದ ದಂಪತಿಗಳು ನೀವು ಯಾರು? ಈ ಕಾಡಿಗೆ ಬರಲು ಕಾರಣವೇನು? ಇವೆಲ್ಲವನ್ನು ಸವಿಸ್ತಾರವಾಗಿ ಹೇಳು. ನಿನ್ನ ಶೋಕವನ್ನು ನಾನು ಕಳೆಯುವೆನು, ರೋದಿಸದಿರು ಎಂದು ಮುನಿವರನು ಹೇಳಲು, ಷಡ್ಗುಣೈಶ್ವರ್ಯ ಸಂಪನ್ನಳಾದ ಋಷಿಶ್ರೇಷ್ಠನಾದ ಪ್ರಜ್ಞಾಶಾಲಿಯಾದ ಮಹರ್ಷಿಯೇ, ನನ್ನ ಪತಿಯಾದ ಈತನು ಶತ್ರುಗಳಿಂದ ರಾಜ್ಯವನ್ನು ಕಳೆದುಕೊಂಡು ಸ್ವಜನರಹಿತನಾಗಿ ರೋಗದಿಂದ ಪೀಡಿತನಾಗಿರುವನು. ಸ್ವರಾಜ್ಯ ಪ್ರಾಪ್ತಿಯು ಪುತ್ರ ಸಂಪತ್ತಿಯು ಯಾವ ಉಪಾಯದಿಂದ ದೊರೆಯುವುದೋ ಅಂತಹ ಉಪಾಯವನ್ನು ದಯವಿಟ್ಟು ತಿಳಿಸಿ ಎನ್ನಲು, ಎಲೆ ಪತಿವ್ರತ ಶಿರೋಮಣಿಯೇ, ಈಗ ನೀನು ನನ್ನೊಡನೆ ಪಂಚವಟಿ ಕ್ಷೇತ್ರಕ್ಕೆ ಬಂದರೆ ಆ ಕ್ಷೇತ್ರದಲ್ಲಿ ದುರ್ಗಾದೇವಿಯು ಪ್ರಸನ್ನಲಾಗಿರುವಳು. ನಿನ್ನ ಪತಿಯು ಭಕ್ತಿಯಿಂದಾಕೆಯನ್ನು ಪೂಜಿಸಿದರೆ ಪುತ್ರ ಸಂಪತ್ತಿಯನ್ನು ನಷ್ಟವಾದ ರಾಜ್ಯವನ್ನು ಹೊಂದುವನು. ನೀನು ತ್ವರೆಯಿಂದ ಬಾರೆನ್ನಲು ಸುವೇದಿಯು ಮುನಿವರನ ನುಡಿಯನ್ನು ಕೇಳಿ ತನ್ನ ಪತಿಯನ್ನು ಭುಜದ ಮೇಲೆ ಹೊತ್ತುಕೊಂಡು ಆ ಬ್ರಾಹ್ಮಣನೊಡನೆ ತೆರಳಿ ಬಹಳ ದೂರ ಅರಣ್ಯದಲ್ಲಿ ಅರಣ್ಯದಲ್ಲಿರುವ ಪಂಚವಟಿ ಕ್ಷೇತ್ರವನ್ನು ಸೇರಿ ಅದರಲ್ಲಿ ಸ್ನಾನ ಮಾಡಿ ಪತಿಯೊಡನೆ ಭಕ್ತಿಯಿಂದ ಆ ಬ್ರಾಹ್ಮಣನೊಡನೆ ವರಪ್ರದಾಯಕಳಾದ ದುರ್ಗಾ ಎಂಬ ಹೆಸರುಳ್ಳ ಸರಸ್ವತೀ ದೇವಿಯನ್ನು ಪೂಜಿಸಿದರು. ಆಶ್ವಯುಜ ಪಾಡ್ಯಮಿ ಮೊದಲ್ಗೊಂಡು ನವಮಿವರೆಗೂ ಭಕ್ತಿಯಿಂದ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಹತ್ತನೆಯ ದಿನ ಪ್ರಾತಃಕಾಲ ಮಜ್ಜನವನ್ನು ಮಾಡಿ ಅನ್ನ ಪರಮಾನ್ನವನ್ನು ಮಂತ್ರಿಸಿ ಸಂತಸದಿಂದ ದುರ್ಗಾದೇವಿಯ ಪ್ರೀತ್ಯರ್ಥವಾಗಿ ಮೂರು ಮಂತ್ರಗಳಿಂದ ಹವನವನ್ನು ಮಾಡಿದಳು. ಅನಂತರ ಸುವೇದಿಯು ಅಂಗೀರಸ ಮಹರ್ಷಿಯನ್ನು ದಂಪತಿ ಪೂಜೆಯನ್ನು ಮಾಡಿ ಹತ್ತನೆಯ ದಿನ ಪ್ರಾತಃಕಾಲ ಮಜ್ಜನವನ್ನು ಮಾಡಿ ಅನ್ನ ಪರಮಾನ್ನವನ್ನು ಮಂತ್ರಿಸಿ ಸಂತಸದಿಂದ ದುರ್ಗಾದೇವಿಯ ಪ್ರೀತ್ಯರ್ಥವಾಗಿ ಮೂರು ಮಂತ್ರಗಳಿಂದ ಹವನವನ್ನು ಮಾಡಿದಳು. ಅನಂತರ ಸುವೇದಿಯು ಅಂಗೀರಸ ಮಹರ್ಷಿಯನ್ನು ದಂಪತಿಯ ಪೂಜೆಯನ್ನು ಮಾಡಿ ಶಾಸ್ತ್ರ ಪ್ರಕಾರ ದುರ್ಗಾದೇವಿಯ ಪೂಜೆಯನ್ನು ಮಾಡಿ ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳನ್ನಿತ್ತು ಮರಳಿ ಮುನಿವರರೊಡನೆ ತೆರಳಿ ಅಂಗೀರಸ ಮಹರ್ಷಿಯ ಆಶ್ರಮವನ್ನು ಸೇರಿದರು. ಬಳಿಕ ಸುವೇದಿಯು ದುರ್ಗಾವ್ರತದ ಮಹಾತ್ಮೆಯಿಂದ ಲೋಕೈಕ ಸುಂದರನಾದ ತೇಜೋವಂತನಾದ ಕುಮಾರನನ್ನು ಪಡೆದಳು. ಅಂಗೀರಸ ಮುನಿಯು ಆ ಮಗುವನ್ನು ನೋಡಿ ಸಂತೋಷದಿಂದ ಶಿಶುವಿಗೆ ಜಾತಕರ್ಮ ನಾಮಕರಣಾದಿಗಳನ್ನು ಮಾಡಿ ಸೂರ್ಯಪ್ರತಾಪನೆಂದು ಹೆಸರಿಟ್ಟರು. ಶುಕ್ಲ ಪಕ್ಷದ ಚಂದ್ರನೋಪಾದಿಯಲ್ಲಿ ಆ ಶಿಶುವು ತಂದೆ ತಾಯಿಗಳ ಪೋಷಣೆಯಿಂದ ವೃದ್ಧಿಯನ್ನು ಪಡೆಯಲುತ್ತಲಿತ್ತು. ಬಳಿಕ ಸೂರ್ಯಪ್ರತಾಪನು ಯವನಾತಿಶಯದಿಂದಲೂ ಸಕಲ ಕಲಾ ಪಾಂಡಿತ್ಯದಿಂದಲೂ ತಾಪಸಾನುಗ್ರಹದಿಂದಲೂ ಭುಜಪರಾಕ್ರಮದಿಂದಲೂ ಕೂಡಿ ಶತ್ರು ಪ್ರದೇಶಕ್ಕೆ ಹೋಗಿ ಅವರ ಮೇಲೆ ಯುದ್ಧವನ್ನು ಮಾಡಿ ಶತ್ರುಗಳನ್ನು ಸೋಲಿಸಿ ಓಡಿಸಿ ತಂದೆ ತಾಯಿಗಳನ್ನು ಕೂಡಿ ಸ್ವರಾಜ್ಯವನ್ನು ಹೊಂದಿ ಸುಖದಿಂದಿದ್ದಳು. ಸುವೇದಿಯು ಪ್ರತಿ ಸಂವತ್ಸರದಲ್ಲಿಯೂ ದುರ್ಗಾವ್ರತವನ್ನು ಮಾಡಿ ಈ ಲೋಕದಲ್ಲಿ ಪುತ್ರ ಪೌತ್ರ ಗೋ ಧನ ಧಾನ್ಯಗಳಿಂದ ಕೂಡಿ ಪರಲೋಕದಲ್ಲಿ ಉತ್ತಮ ಗತಿಯನ್ನು ಹೊಂದಿದಳು. ಆದ್ದರಿಂದ ಈ ವ್ರತವನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮೊದಲಾದ ಸಮಸ್ತ ವರ್ಣದವರು ಸ್ವಪ್ರಯತ್ನದಿಂದಲೂ ಮಾಡಬೇಕು. ಯಾವ ಮನುಷ್ಯನು ಈ ವ್ರತವನ್ನು ಕೇಳುತ್ತಾನೋ, ಈ ವ್ರತ ಪುರಾಣ ಹೇಳಿಸುತ್ತಾನೋ ಆ ಮನುಷ್ಯನು ಸರ್ವ ಸುಖಗಳನ್ನನುಭವಿಸಿ ಪಾಪ ವಿಮುಕ್ತನಾಗಿ ದೇವಿಯ ಸಾಯುಜ್ಯವನ್ನು ಹೊಂದುವನು. ಈ ಮಾತು ಸತ್ಯ, ಈ ಮಾತು ಸತ್ಯ. ಶ್ರೀ ಸ್ಕಾಂದ ಪುರಾಣದಲ್ಲಿನ ಸರಸ್ವತಿ ವ್ರತಕಲ್ಪ ಸಮಾಪ್ತಿ.